ಎರಡು ಸಾವಿರ ಮೂವತ್ತಾರನೇ ಇಸ್ವಿಗೆ ಅರವತ್ತು ವರ್ಷ ದಾಟಿದಂಥವ್ರು ಇಪ್ಪತ್ತೆರಡು ಪಾಯಿಂಟ್ ಏಳು ಕೋಟಿ ಜನ ಆಗ್ತಾರೆ. ಹಾಗಾಗಿನೇ ಇವತ್ತು ಯೂನಿವರ್ಸಲ್ ಪೆನ್ಷನ್ ಸ್ಕೀಮ್ ಜಾರಿ ಆಗಬೇಕು ಅಂತೇಳಿ ನಾವು ಹತ್ತಾರು ವರ್ಷಗಳಿಂದ ಹೋರಾಟವನ್ನು ಮಾಡ್ತಾ ಇದ್ದೀವಿ. ನಲವತ್ತು ವರ್ಷ ನಲವತ್ತೈದು ವರ್ಷ ಆಗ್ತಿದ್ದಂಗೆ ಅದು ನಿಮ್ಮ ಹೆಲ್ತ್ ಭೂತ. ಅದು ಓ ಬಿ ಪಿ ಬಂತಾ, ಶುಗರ್ ಬಂತಾ, ತುಂಬ ಕೇರ್ ಆಗಿರಬೇಕು. ನೀವೊಂದು ಒಳ್ಳೆ ಕನಸು ಕಾಣ್ಲಿಕ್ಕೆ ಅವಕಾಶ ಇದೆಯಲ್ಲ ಗೊತ್ತಿಲ್ಲ, ಆದರೆ ಮುಂದೆ ಮಗು ಹುಟ್ಟುವಂಥ ಮಗುವಿಗೆ ಯಾವ ಶಾಲೆಯಲ್ಲಿ ನೀವು ಸೀಟ್ ಬುಕ್ ಮಾಡಬೇಕು ಅನ್ನೋಂಥ ಚಿಂತೆ ಸ್ಟಾರ್ಟ್ ಆಗುತ್ತೆ.
ಸಾರ್ವತ್ರಿಕ ಪಿಂಚಣಿ ಯೋಜನೆ ಕುರಿತು ವಿಮಾ ನೌಕರರ ಸಂಘಟನೆ ವಿಚಾರ ಸಂಕಿರಣ ಕಾರ್ಯಕ್ರಮ ಹಮ್ಮಿಕೊಂಡಿತ್ತು. ಸಿಐಟಿಯು ರಾಜ್ಯ ಕಾರ್ಯದರ್ಶಿ ಕೆ. ಮಹಾಂತೇಶ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು.
ಇವತ್ತು ನಮ್ಮ ಈ ಉದಾರೀಕರಣ ನೀತಿಗಳು ಭಾರತ ದೇಶದಲ್ಲಿ ಜಾರಿ ಆದ ನಂತರದಲ್ಲಿ ಇತ್ತೀಚಿನ ದಿನಗಳಲ್ಲಿ ಕೆಲವು ಭೂತಗಳನ್ನು ನಮ್ಮ ಎದುರುಗಡೆ ನಿಲ್ಲಿಸಿದ್ದಾರೆ. ಆ ಭೂತಗಳು ಆ ಭೂತಗಳನ್ನು ಕಂಡ್ರೆ ನಾವು ಭಯ ಬೀಳ್ತೀವಿ. ನಂಬರ್ ಒನ್ ಏನಂತ ಹೇಳಿದ್ರೆ, ಮಕ್ಕಳಿಗೆ ಎಜುಕೇಷನ್ ಕೊಡಿಸೋದು ಇವತ್ತೊಂದು ದೊಡ್ಡ ಸವಾಲಾಗಿದೆ. ಒಂದು ಎಜುಕೇಷನ್ ಭೂತವನ್ನು ನಮ್ಮ ಎದುರುಗಡೆ ನಿಲ್ಲಿಸಿದ್ದಾರೆ. ತುಂಬ ಜನ ಯುವಕರು ಯುವತಿಯರು ಇವತ್ತು ಮದುವೆ ಆಗ್ಲಿಕ್ಕೆ ಹಿಂದೇಟಾಗ್ತಾ ಇದ್ದಾರೆ. ಅವರು ಐವತ್ತು ಸಾವಿರ ಒಂದು ಲಕ್ಷ ರೂಪಾಯಿ ಸಂಬಳ ತಗೊಳ್ಳುವಂಥ ಸಾಫ್ಟ್ವೇರ್ನವರು ಕೂಡ ಯಾಕೆ ಮದುವೆ ಆಗಬೇಕು, ಯಾಕೆ ಈ ರೆಸ್ಪಾನ್ಸಿಬಿಲಿಟಿ, ಮುಂದೆ ಯಾಕೆ ಈ ಥರದ ದೊಡ್ಡ ರಿಸ್ಕ್ಗಳನ್ನು ನಾವು ಎದುರಿಸ್ಬೇಕಾಗುತ್ತೆ ಅಂತೇಳಿ ಹೆದರಿಕೆಯಿಂದ ಇವತ್ತು ಆ ಥರದ ಭೂತಗಳನ್ನು ಮಾಡ್ತಾ ಇದ್ದಾರೆ. ಯಾಕೆ ಆ ಭೂತ ಅಂತ ಹೇಳಿದ್ರೆ, ನೀವು ಶಿಕ್ಷಣ ಏನೋ ಸಾಲ ಸೂಲ ಮಾಡಿ ಮದುವೆ ಆದ ತಕ್ಷಣನೇ ನೀವು ಹನಿಮೂನ್ ಮಾಡ್ತಿರೋ ಇಲ್ಲೋ, ಅಥವಾ ನೀವೊಂದೊಳ್ಳೆ ಕನಸು ಕಾಣ್ಲಿಕ್ಕೆ ಅವಕಾಶ ಇದೆಯಲ್ಲೋ ಗೊತ್ತಿಲ್ಲ, ಆದರೆ ಮುಂದೆ ಮಗು ಹುಟ್ಟುವಂಥ ಮಗುವಿಗೆ ಯಾವ ಶಾಲೆಯಲ್ಲಿ ನೀವು ಸೀಟ್ ಬುಕ್ ಮಾಡಬೇಕು ಅನ್ನೋಂಥ ಚಿಂತೆ ಸ್ಟಾರ್ಟ್ ಆಗುತ್ತೆ. ವಿಶೇಷವಾಗಿ ಮಧ್ಯಮ ವರ್ಗದ ಜನರಿಗಂತೂ ಅದೊಂದು ದೊಡ್ಡ ಭೂತವಾಗಿ ಕಾಡುತ್ತೆ. ಯಾಕಂತ ಹೇಳಿದ್ರೆ ಸಾಮಾನ್ಯ ಜನ, ಲೋಯರ್ ಮಿಡ್ಲ್ ಕ್ಲಾಸು, ಬಡವರು ಅದ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳ್ಳಲ್ಲ. ಅದು ಮಧ್ಯಮ ವರ್ಗದ ಜನಕ್ಕೆ ಬಹಳ ದೊಡ್ಡ ಭೂತವಾಗಿ ಇವತ್ತು ಕಾಡ್ತಾ ಇದೆ. ಇನ್ನು ಎರಡನೇ ಭೂತ, ನಿಮಗೆ ನಲವತ್ತೈದು ವರ್ಷ ಮೂವತ್ತು ವರ್ಷ ದಾಟಿದ ಮೇಲೆ ಒಂದು ಭೂತ ಸ್ಟಾರ್ಟ್ ಮಾಡಿಸ್ತಾರೆ. ನಲವತ್ತು ವರ್ಷ ನಲವತ್ತೈದು ವರ್ಷ ಆಗ್ತಿದ್ದಂಗೆ ಅದು ನಿಮ್ಮ ಹೆಲ್ತ್ ಭೂತ. ಅದು ಓ ಬಿ ಪಿ ಬಂತಾ, ಶುಗರ್ ಬಂತಾ, ತುಂಬ ಕೇರ್ ಆಗಿರಬೇಕು, ತುಂಬ ಕೇರ್ ಆಗಿರಬೇಕು ಅಂತೇಳಿ ಪ್ರೈವೇಟ್ ಹಾಸ್ಪಿಟ್ಲ್ಗಳಲ್ಲಿ ನಿಮಗೆ ಮೆಡಿಕ್ಲೈಮ್ಗಳ ಭೂತಗಳನ್ನು ಸ್ಟಾರ್ಟ್ ಮಾಡ್ತಾರೆ.
ಮೆಡಿಕ್ಲೈಮ್ ಭೂತಗಳನ್ನು ಸ್ಟಾರ್ಟ್ ಮಾಡಿ, ಇಲ್ಲೇ ಇಲ್ಲ ಹೇಳಕ್ ಬರೋದಿಲ್ಲ, ಅದರಲ್ಲೂ ಕೊರೋನಾ ಬಂದ ನಂತರಂತೂ ಇನ್ನೂ ದೊಡ್ಡ ಭೂತಗಳು ಸ್ಟಾರ್ಟ್ ಆಗಿದ್ದಾವೆ, ಹೇಳಕ್ ಬರೋದಿಲ್ಲ, ಎಲ್ಲವೂ ಕೂಡ ನೀವು ಒಂದು ಸೆಕ್ಯೂರ್ ಆದಂಥ ಹೆಲ್ತ್ ಸ್ಕೀಮನ್ನು ಮಾಡ್ಕೊಳ್ಳಿ ಅಂತೇಳಿ ಎಲ್ಲರೂ ಭೂತ ಇದು ಮಾಡ್ತಾರೆ. ಇನ್ನು ನಲವತ್ತೈದು ದಾಟಿ ಇನ್ನೇನು ಐವತ್ತು ಹತ್ರ ಬರ್ತಿದ್ದಂಗೆ, ಐವತ್ತು ದಾಟ್ತಿದ್ದಂಗೆ ಆಮೇಲೆ ನಿಮ್ಮ ರಿಟೈರ್ಮೆಂಟ್ ಭೂತ ಕಾಡುತ್ತೆ. ಓ, ರಿಟೈರ್ಡ್ ಆಗ್ತಾ ಇದೆ, ಇನ್ನೇನು ಸಾಲ ಮಾಡಿದ್ದೀವಿ, ರಿಟೈರ್ಡ್ ಆದ ನಂತರ ಮುಂದಿನ ಲೈಫ್ ಹೆಂಗೆ? ಅದಕ್ಕೆ ಈ ಮೂರು ಭೂತಗಳನ್ನು ಆಪರೇಟ್ ಮಾಡೋರು ಯಾರು ಅಂತ ಹೇಳಿದ್ರೆ ಪ್ರೈವೇಟ್ ಲಾಬಿಗಳು. ಎಜುಕೇಷನ್ ಲಾಬಿ ಆರಂಭದಲ್ಲಿ ಪ್ರೈವೇಟ್ ಎಜುಕೇಷನ್ ಲಾಬಿ ನಿಮ್ಮನ್ನು ಲೂಟಿ ಮಾಡ್ತಾರೆ. ನೀವು ಮಧ್ಯಮ ವಯಸ್ಸಿಗೆ ಬಂದಾಗ ಮೆಡಿಕಲ್ ಲಾಬಿ ನಿಮ್ಮನ್ನು ಲಾ ಲೂಟಿ ಮಾಡ್ತಾರೆ. ಇನ್ನು ರಿಟೈರ್ಮೆಂಟಿಗೆ ಬಂದಾಗ ಈ ಇನ್ವೆಸ್ಟ್ಮೆಂಟ್ ಲಾಬಿ ಇದೆಯಲ್ಲ, ಈ ಇನ್ವೆಸ್ಟ್ಮೆಂಟ್ ಲಾಬಿಗಳು ನಿಮ್ಮ ಹತ್ರ ಇರೋ ದುಡ್ಡನ್ನು ಕಿತ್ಕೊಳ್ಳೋಕ್ಕೆ ಪ್ಲಾನ್ ಮಾಡ್ತಾರೆ. ಹಾಗಾಗಿ ಇವತ್ತು ಈ ಉದಾರೀಕರಣದ ನೀತಿಗಳ ನಂತರದಲ್ಲಿ ಭಾರತದ ಕಾರ್ಮಿಕ ವರ್ಗ, ಭಾರತದ ಮಧ್ಯಮ ವರ್ಗ, ಭಾರತದ ದುಡಿಯುವ ವರ್ಗ ತಮ್ಮ ಇಡೀ ದುಡಿಯುವ ದುಡಿತವನ್ನ, ತಮ್ಮ ಇಡೀ ಆದಾಯವನ್ನ ಈ ಭೂತಗಳ ಬಾಯಿಗೆ ಹಾಕುವಂಥ ಒಂದು ಪರಿಸ್ಥಿತಿಯಲ್ಲಿ ನಾವಿದ್ದೀವಿ. ಮತ್ತು ಇತ್ತೀಚಿನ ದಿನಗಳಲ್ಲೂ ಕೂಡ ರಿಟೈರ್ಡ್ ಆದಂಥವ್ರಿಗೆ ಬಹಳ ಹಲವಾರು ಸಮಸ್ಯೆಗಳು ಬರ್ತಾ ಇದ್ದಾವೆ. ಒಂದು ಗ್ಯಾರಂಟಿ ಆದಂಥ ಇನ್ವೆಸ್ಟ್ಮೆಂಟ್ ಮಾಡಿದರೆ ಗ್ಯಾರಂಟಿ ಆದಂಥ ರಿಟರ್ನ್ಸ್ ಬರಲ್ಲ. ಶೇರ್ ಮಾರ್ಕೆಟ್ ರಿಲೇಟೆಡ್ ಆದಂಥ ರಿಟರ್ನ್ಗಳ ರಿಟರ್ನ್ಸ್ಗಳನ್ನು ಅವ್ರು ಹೇಳ್ತಾರೆ. ಇನ್ನೊಂದು ಕಡೆಗೆ ಈ ಆನ್ಲೈನ್ ಟ್ರಾನ್ಸಾಕ್ಷನ್ ಬಂದ ನಂತರದಲ್ಲಿ ವಿಪರೀತವಾದಂಥ ಚೀಟಿಂಗ್ಗಳು ಸ್ಟಾರ್ಟ್ ಆಗಿದಾವೆ. ನಿಮಗೆ ಫೋನ್ ಪೇಯಿಂದ ಹಿಡಿದು ನೆಟ್ ಬ್ಯಾಂಕಿಂಗಿಂದ ಹಿಡಿದು ಎಲ್ಲವೂ ಕೂಡ ನಿಮಗೆ ಒ ಟಿ ಪಿಗಳನ್ನು ಬೇರೆ ಬೇರೆ ಮೂಲಕದಲ್ಲಿ ದೊಡ್ಡ ಮಟ್ಟದ ಚೀಟಿಂಗ್ಗಳನ್ನು ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ನಾವು ಒಂದು ಕಾರ್ಮಿಕ ಸಂಘಟನೆಯಾಗಿ ಒಂದು ಕಡೆ ಈ ಥರದ ಪ್ರಶ್ನೆಗಳನ್ನು ನೀವು ಮಧ್ಯಮ ವರ್ಗದ ಸಂಘಟನೆಗಳು ಅಟೆಂಡ್ ಮಾಡ್ತಾ ಇದ್ದೀರಿ. ಆದರೆ ಇವತ್ತು ಸಿ ಐ ಟಿ ಒಂದು ಕಾರ್ಮಿಕ ವರ್ಗದ ಸಂಘಟನೆಯಾಗಿ, ಒಂದು ಕ್ರಾಂತಿಕಾರಿ ಸಂಘಟನೆಯಾಗಿ ಎಲ್ಲರಿಗೂ ಪೆನ್ಷನ್ ಸಿಗಬೇಕು ಅನ್ನೋಂಥದ್ದು, ಎಲ್ಲರಿಗೂ ಸಾಮಾಜಿಕ ಭದ್ರತೆ, ಸೋಷಿಯಲ್ ಸೆಕ್ಯೂರಿಟಿ ಸಿಗಬೇಕು ಅನ್ನೋಂಥದ್ದು ಸಿ ಐ ಟಿನ ಒಂದು ಕಣ್ಣೋಟ ಮತ್ತು ಹೋರಾಟ. ಹಾಗಾಗಿನೇ ಇವತ್ತು ಯೂನಿವರ್ಸಲ್ ಪೆನ್ಷನ್ ಸ್ಕೀಮ್ ಜಾರಿ ಆಗಬೇಕು ಅಂತೇಳಿ ನಾವು ಹತ್ತಾರು ವರ್ಷಗಳಿಂದ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಹತ್ತಾರು ವರ್ಷ ವರ್ಷಗಳಿಂದ ದೊಡ್ಡ ಮಟ್ಟದ ಅಸಂಘಟಿತ ವಲಯದ ಕಾರ್ಮಿಕರನ್ನ, ಕಾಂಟ್ರಾಕ್ಟ್ ವರ್ಕರ್ಸ್ಗಳನ್ನ, ಗುತ್ತಿಗೆ ಕಾರ್ಮಿಕರನ್ನ, ಔಟ್ಸೋರ್ಸ್ ವರ್ಕರ್ಸ್ ಅನ್ನ ನಾವು ಆರ್ಗನೈಸ್ ಮಾಡ್ತಾ ಇದ್ದೀವಿ. ಇವತ್ತು ಈಗಾಗಲೇ ಅಂಥದ್ರಲ್ಲಿ ಒಂದು ಬಹಳ ಪ್ರಮುಖವಾದಂಥ ಪ್ರಶ್ನೆ, ನೀವತ್ತು ಈ ಓಲ್ಡ್ ಏಜ್ ಆಗುವಂಥವ್ರಿಗೆ ಅರವತ್ತು ವರ್ಷ ದಾಟಿದ ನಂತರದ ಇವತ್ತು ಆ ವಿಭಾಗಕ್ಕೆ ಒಂದು ಸಾರ್ವತ್ರಿಕವಾದಂಥ ಒಂದು ಪೆನ್ಷನ್ ಸಿಗಬೇಕು ಅನ್ನೋಂಥ ಒಂದು ಬೇಡಿಕೆಯನ್ನಿಟ್ಟು, ಅದರಲ್ಲೂ ಕೂಡ ಒಂದು ನೌಕರರ ಸಂಘಟನೆಗಳು ಈ ಥರದ ಒಂದು ಬೇಡಿಕೆಯನ್ನಿಟ್ಟು ಎಲ್ಲರಿಗೂ ಪೆನ್ಷನ್ ಸಿಗಬೇಕು ಅನ್ನೋಂಥ ಒಂದು ಹೋರಾಟಕ್ಕೆ ಅಥವಾ ಒಂದು ಪ್ರಯತ್ನ ಮಾಡ್ತಕ್ಕಂಥದ್ದು ಅತ್ಯಂತ ಸ್ವಾಗತಾರ್ಹ ಅನ್ನೋಂಥ ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಸಿ ಐ ಟಿ ಯುನ ಇದೇ ಥರದ ಒಂದು ಬೇಡಿಕೆಗಳನ್ನು ಇಟ್ಕೊಂಡು ಬೇರೆ ಬೇರೆ ಕಾರ್ಮಿಕ ಸಂಘಟನೆಗಳು ಕೆಲಸ ಮಾಡ್ತಾ ಇದ್ದಾವೆ. ಸಿ ಐ ಟಿ ಯು ಕೇವಲ ಒಂದು ಕಾರ್ಮಿಕ ಸಂಘಟನೆಯಾಗಿ ಆ ಕಾರ್ಮಿಕರ ಬೋನಸ್ಸು, ಕಾರ್ಮಿಕರ ವೇಜ್ ಇನ್ಕ್ರಿಮೆಂಟು, ಕಾರ್ಮಿಕರ ಬದುಕಿನ ಬಗ್ಗೆ ಮಾತ್ರ ಹೋರಾಟ ಮಾಡ್ತದ್ದಲ್ಲ. ಆ ಒಂದು ಕಾರ್ಖಾನೆ ಇದ್ರೆ, ಒಂದು ಇಂಡಸ್ಟ್ರಿ ಇದ್ರೆ, ಒಂದು ಕೈಗಾರಿಕೆ ಇದ್ರೆ ಅಲ್ಲಿ ಕಾಯಂ ನೌಕರರು ಕೂಡ ಅದೇ ಕೈಗಾರಿಕೆಯಲ್ಲಿರ್ತಕ್ಕಂಥ ಗುತ್ತಿಗೆ ಕಾರ್ಮಿಕರನ್ನು ಕೂಡ ಸಂಘಟಿಸಬೇಕು ಅನ್ನೋಂಥ ಒಂದು ತಾತ್ವಿಕವಾದಂಥ ಚಿಂತನೆ ಸಿ ಐ ಟಿ ಯು. ಅದರ ಭಾಗವಾಗಿಯೇ ಇವತ್ತು ಹಲವಾರು ಕಡೆಗಳಲ್ಲಿ ಈವನ್ ವಿಮಾ ನೌಕರರ ಸಂಘಟನೆಯನ್ನು ಕೂಡ, ಬಿ ಎಸ್ ಎನ್ ಎಲ್ ಅಂತ ಒಂದು ಸಂಘಟನೆಯಲ್ಲೂ ಕೂಡ, ಬ್ಯಾಂಕ್ ನೌಕರರ ಸಂಘಟನೆಯಲ್ಲೂ ಕೂಡ ಸಿ ಐ ಟಿ ಯುನ ಆ ಕಣ್ಣೋಟವನ್ನು ಜಾರಿ ಮಾಡಲಿಕ್ಕೆ ನಮ್ಮ ಕ್ರಾಂತಿಕಾರಿ ಸಂಘಟನೆಗಳು ಇವತ್ತು ಕ್ರಮವನ್ನು ತಗೊಳ್ತಾ ಇದ್ದಾವೆ. ಇವತ್ತು ನಾನೊಂದು ಬಿ ಎಸ್ ಎನ್ ಎಲ್ ಅಂತ ಒಂದು ಸಂಸ್ಥೆಯ contract workers union general secretary ಕೆಲಸ ಮಾಡ್ತಾ ಇದ್ದೀನಿ. ಅಲ್ಲಿ B S N L employees union ಅದು ಕೂಡ ಅದೇ ಸ್ವತಃ ಮುತುವರ್ಜಿ ವಹಿಸಿ ಅಲ್ಲಿಯ ಕಾಂಟ್ರಾಕ್ಟ್ ವರ್ಕರ್ಸ್ ಅನ್ನು ಆರ್ಗನೈಸ್ ಮಾಡಲಿಕ್ಕೆ ಇವತ್ತು ಕ್ರಮವನ್ನು ತಗೊಂಡಂಥದ್ದನ್ನು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ನಮ್ಮ ದೇಶದಲ್ಲಿ ಬಹಳ ಪ್ರಮುಖವಾಗಿ ಇವತ್ತು ಈ ಉದಾರೀಕರಣದ ನೀತಿಗಳು, ಅದರಲ್ಲೂ ಇತ್ತೀಚಿನ ಈ ಒಂಬತ್ತು ವರ್ಷಗಳ ಈ ಒಂದು ಆಡಳಿತದಲ್ಲಿ ಬಹಳ ದೊಡ್ಡ ಪ್ರಮಾಣದ ನಿರುದ್ಯೋಗ ಸಮಸ್ಯೆ ವ್ಯಾಪಕವಾಗಿ ಬೆಳೀತಾ ಇದೆ. ಈ ಒಂಬತ್ತು ವರ್ಷದಲ್ಲಿ ನಿರುದ್ಯೋಗ ನಾಗಾಲೋಟದಿಂದ ಬೆಳೀತಾ ಇದೆ. ಸಿ ಐ ಟಿ ಯುನ ಸಂಸ್ಥಾಪಕ ಅಧ್ಯಕ್ಷರಾದಂಥ ಕಾಮ್ರೇಡ್ ಬಿ ಟಿ ರಣದೀವಿ ಅವರು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ದುರ್ಗಾಪುರದಲ್ಲಿ ರೈಟ್ ಟು ವರ್ಕ್ ಅನ್ನೋಂಥ ಒಂದು ಕನ್ವೆನ್ಷನ್ ಆರ್ಗನೈಸ್ ಮಾಡಿಸಿದ್ರು. ರೈಟ್ ಟು ವರ್ಕ್ ಫಂಡಮೆಂಟಲ್ ಆಗಬೇಕು ಅನ್ನೋಂಥದ್ದು ನಮ್ಮ ಸಿ ಐ ಟಿನ ಬಹಳ ಪ್ರಮುಖವಾದಂಥ ಬೇಡಿಕೆ. ರೈಟ್ ಟು ವರ್ಕ್ ಫಂಡಮೆಂಟಲ್ ಆಗಬೇಕು ಅನ್ನೋಂಥದ್ದು ಕೇವಲ ಉದ್ಯೋಗದ ಯುವಕರ ಬೇಡಿಕೆ ಆಗಬಾರ್ದು, ಅದು ಈ ದೇಶದ ಕಾರ್ಮಿಕ ವರ್ಗದ ಬೇಡಿಕೆ ಆಗಬೇಕು ಅಂತೇಳಿ ಸಿ ಐ ಟಿ ಒತ್ತಾಯ ಮಾಡುತ್ತೆ. ಹಾಗಾಗಿನೇ ಎರಡು ಸಾವಿರದ ನಾಲ್ಕರಲ್ಲೂ ಕೂಡ ನಮ್ಮ ಸಿ ಐ ಟಿನ ಒನ್ ಆಫ್ the ಅಖಿಲ ಭಾರತ ಕಾರ್ಯದರ್ಶಿಯಾಗಿದ್ದಂಥ ದೀಪಂಕರ್ ಮುಖರ್ಜಿ ಅವರು ಪಾರ್ಲಿಮೆಂಟಿನ ರಾಜ್ಯಸಭೆಯಲ್ಲಿ ಒಂದು ಎಂಪ್ಲಾಯ್ಮೆಂಟ್ ಅಲವೆನ್ಸು ಪ್ರೈವೇಟ್ ಬಿಲ್ಲನ್ನು ಇಂಟ್ರೊಡ್ಯೂಸ್ ಮಾಡಿದರು. ಇವತ್ತು ಇವತ್ತೇನಿಲ್ಲಿ ಕರ್ನಾಟಕ ಸರ್ಕಾರದವರು ನಿರುದ್ಯೋಗಿಗಳಿಗೆ ನಿರುದ್ಯೋಗ ಭತ್ಯೆ ಅಂತೇಳಿ ಕೊಡ್ತಾ ಇದ್ದಾರೆ. ಎರಡು ಸಾವಿರದ ನಾಲ್ಕರಲ್ಲಿ ಸಿ ಐ ಟಿ ಯುನ ಅಖಿಲ ಭಾರತ ಕಾರ್ಯದರ್ಶಿಯಾದಂಥ ದೀಪಂಕರ್ ಮುಖರ್ಜಿ ಅವರು ಆ ಪ್ರೈವೇಟ್ ಬಿಲ್ಲನ್ನು ಪಾರ್ಲಿಮೆಂಟಲ್ಲಿ ಇಂಟ್ರೊಡ್ಯೂಸ್ ಮಾಡಿಸಿ ಡಿಸ್ಕಷನ್ ಬಿಟ್ಟಿದ್ರು.
ಸಂಗಾತಿಗಳು, ಇವತ್ತು ಬಹಳ ಪ್ರಮುಖವಾದ ಹಲವಾರು ಪ್ರಶ್ನೆಗಳಿದಾವೆ ಚರ್ಚೆ ಮಾಡುವಂಥದ್ದು. ಅದರಲ್ಲಿ ಬಹಳ ಪ್ರಮುಖವಾದ ಈ ಪ್ರಶ್ನೆ ಇವತ್ತು ಯೂನಿವರ್ಸಲ್ ಪೆನ್ಷನ್ ಅನ್ನುವಂಥದ್ದು. ಇವತ್ತು ಈಗಾಗಲೇ ಹೇಳಿದಾಗೆ ನಮ್ಮಲ್ಲಿ ಒಂದು ಕಡೆ ಆರ್ಗನೈಸ್ ಸೆಕ್ಟರ್ಗೆ ಸ್ವಲ್ಪ ಪ್ರಮಾಣದ ರಕ್ಷಣೆ ಇದೆ. ಯಾರೆಲ್ಲ ಎಪ್ಪತ್ತು ಎಂಬತ್ತರ ದಶಕದಲ್ಲಿ ಸಾರ್ವಜನಿಕ ಕ್ಷೇತ್ರಕ್ಕೆ, ಸೇವಾ ಕ್ಷೇತ್ರಕ್ಕೆ ಪ್ರವೇಶ ಮಾಡಿದ್ರು ಅವ್ರಿಗೊಂದು ಸಾಮಾಜಿಕ ಭದ್ರತೆ ಇದೆ. ಆದರೆ ಎರಡು ಸಾವಿರದ ನಾಲ್ಕು ನಂತರದಲ್ಲಿ ನ್ಯೂ ಪೆನ್ಷನ್ ಸ್ಕೀಮ್ ಅಂತೇಳಿ ಇಂಟ್ರೊಡ್ಯೂಸ್ ಮಾಡಿದರು. ಆ ನ್ಯೂ ಪೆನ್ಷನ್ ಸ್ಕೀಮನ್ನು ಸರ್ಕಾರಿ ನೌಕರಿಗೂ ಕೂಡ ಅನ್ವಯಿಸಿದರು. ಇವತ್ತು ಕರ್ನಾಟಕ ರಾಜ್ಯದಲ್ಲೂ ಕೂಡ ನ್ಯೂ ಪೆನ್ಷನ್ ಸ್ಕೀಮನ್ನು ಇವತ್ತು ಸ್ಕ್ರಾಪ್ ಮಾಡಬೇಕು, ಓಲ್ಡ್ ಪೆನ್ಷನ್ ಸ್ಕೀಮನ್ನು ಜಾರಿ ತರಬೇಕು ಅಂತೇಳಿ ಸರ್ಕಾರಿ ನೌಕರರು ದೊಡ್ಡ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಈಗ ಆಲ್ರೆಡಿ ನಿಮ್ಮ ಎಲ್ ಐ ಸಿ ಮತ್ತು ಜಿ ಐ ಸಿಯಲ್ಲಿ ಕೂಡ ಎರಡು ಸಾವಿರದ ಹತ್ತರ ನಂತರದಲ್ಲಿ ನ್ಯೂ ಪೆನ್ಷನ್ ಸ್ಕೀಮನ್ನು ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ನ್ಯೂ ಪೆನ್ಷನ್ ಸ್ಕೀಮ್ ಅಂದ್ರೆ ಏನು? ಅಸಂಘಟಿತ ವಲಯದ ಕಾರ್ಮಿಕರಿಗೂ ಕೂಡ ಅದನ್ನು ಇಂಟ್ರೊಡ್ಯೂಸ್ ಮಾಡಿದ್ದಾರೆ ಎರಡು ಸಾವಿರದ ಒಂಬತ್ತರಿಂದ P F R D A. C I T ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದೆ, this is not a new pension scheme, this is no pension scheme ಅಂತೇಳಿ. ಪೆನ್ಷನ್ನೇ ಬರಲ್ಲ ಅದರಲ್ಲಿ. ವಿಶೇಷವಾಗಿ ಅಸಂಘಟಿತ ವಲಯದ ಕಾರ್ಮಿಕರಿಗೆ, ನಿಮ್ಮಂಥ ಮಧ್ಯಮ ವರ್ಗದ ಕಾರ್ಮಿಕರಿಗೆ, ನಿಮ್ಮಂಥ ಮಧ್ಯಮ ವರ್ಗದ ಉಳಿತಾಯವನ್ನ ಷೇರು ಮಾರ್ಕೆಟ್ ರಿಲೇಟೆಡ್ ಆದಂಥ ಪೆನ್ಷನ್ಗೆ ಅವರು ಇನ್ವೆಸ್ಟ್ಮೆಂಟ್ ಮಾಡ್ತಾರೆ. ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ ನಿಮಗೆ ಪೆನ್ಷನ್ ಗ್ಯಾರಂಟಿ ಇದೆ, ನಿಮಗೆ ಸಾರಿ ನಿಮಗೆ ರಿಟೈರ್ಮೆಂಟ್ ಗ್ಯಾರಂಟಿ ಇದೆ, ಆದರೆ ಪೆನ್ಷನ್ ಗ್ಯಾರಂಟಿ ಇಲ್ಲ. ರಿಟೈರ್ಮೆಂಟ್ ಅಂತೂ ಗ್ಯಾರಂಟಿ, ಆದರೆ ಪೆನ್ಷನ್ನು ಗ್ಯಾರಂಟಿ ಇಲ್ಲ. ಇದು ನೋ ಪೆನ್ಷನ್ ಸ್ಕೀಮ್ನ, ನ್ಯೂ ಪೆನ್ಷನ್ ಸ್ಕೀಮ್ನ ಒಂದು ತಾತ್ವಿಕವಾದ ಹಿನ್ನೆಲೆ. ವಿಶೇಷ ಏನಂದರೆ, ಈ P F R D A ಅಂತ ಇದೆಯಲ್ಲ, ಈ ಪಿ ಎಫ್ ಆರ್ ಡಿ ಎನ ಚೇರ್ಮನ್ಗೂ ಕೂಡ ಮೊದಲು ನ್ಯೂ ಪೆನ್ಷನ್ ಸ್ಕೀಮ್ ಇತ್ತು. ಆದರೆ ಕಾರ್ಮಿಕರು, ರೈ ಇವರೆಲ್ಲ ಮಧ್ಯಮ ವರ್ಗದ ಜನ ಹೋರಾಟ ಮಾಡಿದಾಗ ಆ new P F R D A chairman ಅದನ್ನು ಚೇಂಜ್ ಮಾಡ್ಕೊಂಡ್ರು, ಅವರು ಓಲ್ಡ್ ಪೆನ್ಷನ್ ಸ್ಕೀಮ್ಗೆ ಹೋದರು. ಆದರೆ ಈ ಉಳಿದವ್ರಿಗೆಲ್ಲರೂ ಕೂಡ ನ್ಯೂ ಪೆನ್ಷನ್ ಸ್ಕೀಮನ್ನು ಇಂಟ್ರೊಡ್ಯೂಸ್ ಮಾಡಿದರು. ಕರ್ನಾಟಕ ರಾಜ್ಯದಲ್ಲೂ ಕೂಡ ಅಸಂಘಟಿತ ವಲಯದ ಕಾರ್ಮಿಕರಿಗೆ ಈ ನ್ಯೂಸ್ ನ್ಯೂ ಪೆನ್ಷನ್ ಸ್ಕೀಮನ್ನು ಇಂಟ್ರೊಡ್ಯೂಸ್ ಮಾಡಿದರು. ಬಟ್ ಅದು ಯಾವುದೇ ರೀತಿ ಪ್ರಯೋಜನ ಆಗಲಿಲ್ಲ. ನಾವು ಅದರ ವಿರುದ್ಧ ದೊಡ್ಡ ಹೋರಾಟವನ್ನು ಮಾಡಿದ್ವಿ. ಅದು ಗ್ಯಾರಂಟಿ ಪೆನ್ಷನ್ ಸ್ಕೀಮ್ ಬರಬೇಕು ಅಂತಂದು ನಮ್ಮ ಹೋರಾಟವನ್ನು ನಾವು ನಡೆಸಿದ್ವಿ. ಸೊ ಹಾಗಾಗಿ ಈಗ ಬಹಳ ಪ್ರಮುಖವಾಗಿರತಕ್ಕಂಥದ್ದು ಕೆಲವು ಅಂಶಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಒಂದು, ಈಗಾಗಲೇ ಇಂಟ್ರಡಕ್ಟರಿ ಸ್ಪೀಚಲ್ಲಿ, ಇನಾಗ್ರೇಷನ್ ಸ್ಪೀಚಲ್ಲಿ ಕಾಮ್ರೇಡ್ ಹೇಳಿದ್ದಾರೆ, ನಮ್ಮ ಇವತ್ತಿನ ಈ ದೇಶದಲ್ಲಿ ಎರಡು ಸಾವಿರದ ಇಪ್ಪತ್ತ್ ಎರಡು ಸಾವಿರ ಮೂವತ್ತಾರನೇ ಇಸ್ವಿಗೆ ಅರವತ್ತು ವರ್ಷ ದಾಟಿದಂಥವ್ರು ಇಪ್ಪತ್ತೆರಡು ಪಾಯಿಂಟ್ ಏಳು ಕೋಟಿ ಜನ ಆಗ್ತಾರೆ.
ಭಾರತದ ಜನಸಂಖ್ಯೆಯಲ್ಲಿ ಶೇಕಡ ಹದಿನೈದರಷ್ಟು ಅವರು ನೀವು ಸೀನಿಯರ್ ಸಿಟಿಜನ್ಗಳು ಬರ್ತಾರೆ. ಸಾವಿರದ ಒಂಬೈನೂರ ಐವತ್ತರ ಹೊತ್ತಿಗೆ ಅವರ ಪ್ರಮಾಣ ಮೂವತ್ತೇಳು ಪಾಯಿಂಟ್ ಏಳು ಕೋಟಿ ಏರಿಕೆ ಆಗುತ್ತೆ. ಅಂದರೆ ಇಪ್ಪತ್ತೆಂಟು ಪರ್ಸೆಂಟ್ ಜನ ಸೀನಿಯರ್ ಸಿಟಿಜನ್ಗಳು ಆಗ್ತಾರೆ. ಇವರಿಗೆ ಸಾಮಾಜಿಕ ಭದ್ರತೆ ಸಿಗಬೇಕು ಅಂದರೆ ಯಾರ ಜವಾಬ್ದಾರಿ? ಸಾಮಾಜಿಕ ಜವಾಬ್ದಾರಿ ಸಿಗಬೇಕು ಅನ್ನೋದಾದರೆ ಈಗ ಸರ್ಕಾರದ ಜವಾಬ್ದಾರಿ ಬಹಳ ಪ್ರಮುಖವಾಗಿ ಸರ್ಕಾರದ ಜವಾಬ್ದಾರಿ. ಈಗ ಆಲ್ರೆಡಿ ಕಾಮ್ರೇಡ್ ಪ್ರಭಾತ್ ಅವರು ಹೇಳಿದ ಹಾಗೆ ಕನಿಷ್ಠ ಜಿ ಡಿ ಪಿಯ ಮೂರು ಪರ್ಸೆಂಟ್ ಹಣವನ್ನು ಇದಕ್ಕೆ ಇನ್ವಯಿಸಿದ್ರೆ ಯೂನಿವರ್ಸಲ್ ಪೆನ್ಷನ್ ಸ್ಕೀಮನ್ನು ಇವತ್ತು ಜಾರಿ ತರಲಿಕ್ಕೆ ಸಾಧ್ಯತೆಗಳಿದಾವೆ.